ಎಲ್ಲ ಬರ್ಪುನ ಏಕಾದಶಿಯೇ ಹ್ಮ್ ಪ್ರಬೋಧಿನಿ ಏಕಾದಶಿ. ಹರೇ ಕೃಷ್ಣ ಮಾತೆರೆಗ್ಲ ಅಂಚದ ಎಲ್ಲಂಜವೇ ಎಲ್ಲಂಜಿ ಬರ್ಪುನ ಏಕಾದಶಿ ಓ ಪ್ರಬೋಧಿನಿ ಏಕಾದಶಿ. ಅಂಚದ ಈ ಏಕಾದಶಿತ ಕತೆ ನಮಕ್ ಪದ್ಮಪುರಾಣಡ್ ಬರ್ಪುಂಡು. ಅಂಚದ ಕೃಷ್ಣ ಬೊಕ್ಕ ಯುಧಿಷ್ಠಿರನ ಸಂಭಾಷಣೆ. ಹ್ಮ್ ಕೃಷ್ಣ ಬೊಕ್ಕ ಯುಧಿಷ್ಠಿರನ ಸಂಭಾಷಣೆ. ಅಂಚದ ಯುಧಿಷ್ಠಿರ ಹ್ಮ್ ಕೃಷ್ಣಡ ಕೇನುವರಿಗೆ ಶ್ರೀ ಕಾರ್ತಿಕ ಮಾಸದ ಶುಕ್ಲ ಪಕ್ಷಡ್ ಬರ್ಪುನ ಪ್ರಬೋಧಿನಿ ಏಕಾದಶಿತ ಮಹತ್ವನ ವಿವರಿಸಾಯರನ್ ಪನ್ಪೆರ್. ಐಕ್ ಶ್ರೀಕೃಷ್ಣ ಈ ಮಹತ್ವನ ಸೃಷ್ಟಿಕರ್ತನಾಯನ ಬ್ರಹ್ಮ ನಾರದೆರೆಗ್ ಪಂಡೇರ್ ಪಂಡದು ಈ ರೀತಿ ಆರು ವಿವರಿಸವೇರು. ಹ್ಮ್ ನಾರದೆರೆಗ್ ಏರ್ಪನ್ನೆ ಬ್ರಹ್ಮಾಜಿ ಹ್ಮ್ ಆ ಮಹಿಮೆನ ತೆರಿಪಾವಂದು ಪೋಪೇರು. ಪಂಡ ತುಲೆ ಏಕಾದಶಿ ಪ್ರತಿಯೊಂಜಿ ಏಕಾದಶಿ ಉಪ್ಪುನ್ಲ ನಮ್ಮ ಪಾಪ ನಾಶ ಮನ್ಪೆರೆ. ಹ್ಮ್ ಅಂಚದ ಏಕಾದಶಿನ ಏರ್ಲ ಬುಡ್ರೆ ಬಲ್ಲಿ. ತುಲೆ ಏಕಾದಶಿ ವ್ರತ ಸರ್ವಶ್ರೇಷ್ಠವಾಯಿನ. ಹ್ಮ್ ಈ ಮೂಜಿ ಲೋಕಡ್ಲ ಏಕಾದಶಿಡ್ದ ಮಲ್ಲ ವ್ರತ ಓಲ ಇಜ್ಜಿ. ಹ್ಮ್ ಇದೇ ನಮ್ಮ ಅರ್ಥ ಅಂತ ಇನ್ನೊಂದು ಪ್ರತಿಯೊರಿಯಗ್ಲ ತುಲೆ ಶಾಸ್ತ್ರಡ್ ಮೂಜಿ ವ್ರತ ಪನ್ಪೆರು. ನಿತ್ಯ ವ್ರತ, ಕಾಮ್ಯ ವ್ರತ, ನೈಮಿತ್ತಿಕ ವ್ರತ ಅಂದು. ಹ್ಮ್ ಅಂಚದ ಕಾಮ್ಯ ವ್ರತನ್ ಮಂತಜಿಂಡ ದಾಲ ದೋಷ ಬರ್ಪುಜಿ, ನೈಮಿತ್ತಿಕ ವ್ರತನ್ ಮಂತಜಿನ ದೋಷ ಬರ್ಪುಜಿ, ಅಂಡ ನಿತ್ಯ ವ್ರತನ್ ಮನ್ಪೊಡೆ. ಆ ನಿತ್ಯ ವ್ರತಡ್ ಬರ್ಪುನನೇ ಏಕಾದಶಿ. ತುಲೆ ಏಕಾದಶಿ ಏರು ಪತ್ವೇರು ಅಕ್ಲೆಗ್ ಜೀವನಡ್ ಅಕ್ಲು ಮಸ್ತ್ ಖುಷಿ ಟುಪ್ಪೇರು. ಹ್ಮ್ ಅಕ್ಲು ಮಾತ ತಾಪತ್ರ ಹಿಡ್ದು ಪಿದೈ ಬರ್ಪೇರು. ಇತ್ತೆ ಹೆಚ್ಚಿನ ಅಕ್ಲು ಪನ್ಪುನ ಉಂಡು ಎಂಕ್ಲೆಗ್ ಅಂಚಾತನ ಇಂಚಾತನ ಎಂಕ್ಲು ಏರೆಗ್ಲ ಅನ್ಯಾಯ ಮನ್ಪೆರೆ ಪೋತಿದೆ. ದಾಯೆ ಪಂಡ ಕಾರಣ ಎಂಚಿನ ಪಂಡ ಏಕಾದಶಿ ತಾನಿ ರೈಸ್ ತಿನ್ಪೆರ್ ಅಕ್ಲು. ರೈಸ್ ತಿಂದ ಅಕ್ಲು ಪೋದು ಪಾಪ ಮನ್ಪೊಡುಂದೇ ಇಜ್ಜಿ, ಧರ್ಮೋಗು ಪಾಪ ಬರ್ಪುಂಡು. ತುಲೆ ಏಕಾದಶಿನ ಪ್ರತಿಯೊಂಜಿ ವ್ಯಕ್ತಿಲ ಆಚರಣೆ ಮನ್ಪೊಡು. ನಮ್ಮ ಶಾಸ್ತ್ರಡ್ ಸ್ಪಷ್ಟವಾದ ಪನ್ಪೆರ್. ಅಂಚದ ಇಂದು ಪದ್ಮ ಪುರಾಣದ ಉತ್ತರಕಾಂಡದ ಅಜಿಪತ್ತ ಒಂಜಿನ ಅಧ್ಯಾಯಡು ದಾದ ಪಂತೆರ್ ಎಲ್ಲಂಜಿ ರಡ್ಡ್ ತಾರೀಖಿಗೆ ಬರ್ಪುನ ಏಕಾದಶಿತ್ತ ಮಹಿಮೆನ ಬಾರಿ ಪೊರ್ಲುಡು ವಿವರಿಸದೆರ್. ಅಂಚದ ಇದೇ ನಮ್ಮ ಅರ್ಥ ಮಂತು ನೋಡು. ಹ್ಮ್ ಸ್ಪಷ್ಟವಾದ ಪಂತೆರು ಏರು ಬೇತೇರ್ಲತ್ ಕೃಷ್ಣನೇ ಪನ್ಪನೆ. ಹ್ಮ್ ಬ್ರಹ್ಮ ನಾರದರಿಗೆ ಪನ್ನ ವಿಷಯನೇ ಕೃಷ್ಣ ಯುಧಿಷ್ಠಿರ ಪನ್ಪೆರ್ತುಲೆ ಇಂದು ಪಾಪನಾಶಕ ಬೊಕ ಮುಕ್ತಿ.
ನಮಕ್ ಈ ಸಂಸಾರ ಬಂಧನಡ್ದು ಮುಕ್ತಿ ಕೊರ್ಪುಂಡು. ಅಂಚದ ಮಸ್ತ್ ವಿಷಯ ಉಂಡು. ಈ ಏಕಾದಶಿಗೆ ಪೂರಾ ಪಾಪಲ್ನ ನಾಶ ಮನ್ಪುಣಿಗೆ, ಧಾರ್ಮಿಕ ಪುಣ್ಯನ ಜಾಸ್ತಿ ಮನ್ಪುಣಿಗೆ, ಅಂಚದ ಸಜ್ಜನರಿಗೆ ಮೋಕ್ಷನ ಕೊರ್ಪುಣಿಗೆ ಕೇವಲ ಒಂಜಿ ಪ್ರಬೋಧಿನಿ ಏಕಾದಶಿತ ಉಪವಾಸ ಸಾವಿರ ಅಶ್ವಮೇಧ ಯಾಗಳು ಅಂಚೆನೆ ನೂದು ರಾಜಸೂಯ ಯಾಗಡ್ದು ಪಡೆಯುವನ ಫಲ ನಮಕ್ ಕೊರ್ಪುಂಡು. ಆತ್ ಫಲ ಬರ್ಪುಂಡು. ದುಂಬುದ ಕಾಲಡ್ ಒಂಜಿ ಅಂದು ಮತ್ತೆ ಜಂಚದ್ ದುಂಬುದ ಕಾಲಡಿ ರಾಜ ಮಹಾರಾಜರ್ನಕ್ಲು ಒಂಜಿ ಅಶ್ವಮೇಧ ರಾಜಸೂಯ ಯಾಗ ಮಂತನ ಬಾರಿ ಮಲ್ಲಗೆ. ಅಂಚತುಲಿ ಏಕಾದಶಿ ಪತ್ತುನೆಟ್ ನಮ್ಮ ಸಾವಿರ ನೂದರ್ದು ಜಾಸ್ತಿ ರಾಜಸೂಯ ಯಾಗ ಮಂತನ ಅಶ್ವಮೇಧ ಯಾಗ ಮಂತನ ಫಲ ಬರ್ಪುಂಡು. ಹ್ಮ್ ಅಂಚಂದು ತುಲೆ ಪಂಡ ಎತ್ತು ಮಲ್ಲ ಪಾಪಲ್ನ ನಾಶ ಮನ್ಪುಣಿಗೆ. ಪದ್ಮಪುರ ಅಂತಲೇ ಮಲ್ಲ ಪಾಯಿಂಟ್ ವೈಸ್ ಪಾಡ್ದನ್ ಮಾತೆರೆಗ್ಲ ಪೊರ್ಲುಡು ಅರ್ಥ ಆವಡು ತೆರಿಯೋನಾಡು ಮಹಿಮೆ ಎಂಚಿನ ಸ್ಲೈಡ್ ಮಂತನ ಐಕೋಸ್ಕರ ನಮ್ಮ ಉದ್ದೇಶ ಎಂಚಿನ ಮಾತೆರೆಗ್ಲ ದೇವರನ ಬಗ್ಗೆ ಗೊತ್ತಾಡು ಪೊರ್ಲುಡು. ಹ್ಮ್ ಪೊರ್ಲುಡು ಅಕ್ಲು ಕಲ್ಪೊಡು ಪಂಡದೆ ನಮ್ಮ ಇತ್ತು ಮೇಹನತ್ ಬರ್ಪುನೆ. ಅಂಚದ ಐತ ಫಾಯ್ದನ ಮಾತೆರ್ಲ ಗೆತ್ತು ನೋಡವೇ. ಅಂಚ ತುಲೆ ಏತ್ ಪನ್ಪೆರ್ ಪಂಡ ಎಕ್ಸಾಂಪಲ್ ದೊಟ್ಟಿಗೆ ಪನ್ಪೆರ್. ಇಂದು ಮೇರು ಬೊಕ್ಕ ಮಂದಾರ ಪರ್ವತದಾತ್ ಮಲ್ಲ ಪಾಪಲ್ನ ಒಂಜಿ ಉಪವಾಸರ್ದು ಪೊತ್ತದ ಪಾಂಡಿಗೆ. ತುಲೆ ಒಂಜಿ ಉಪವಾಸ ಇಂದು ನೆಟ್ಲ ಬರ್ಪುಂಡು ಗರ್ಗ ಸಂಹಿತೆಡ್ ರಾಧಾರಾಣಿ ಒಂಜಿ ಶ್ಲೋಕ ಪನ್ಪೆರ್ ಗೋಪಿನಕ್ಲೆಗ್. ಮೇರು ಮಂದಾರ ಮಾತ್ರಾಣಿ ಪಾಪಾನಿ ಶತಜನ್ಮಸು ಏಕಂ ಚೇಕಾದಶಿಂ ಗೋಪ್ಯೋ ದಾಹತೆ ತುಲರಾಶಿವತ್. ದಾಹತೆ ತುಲರಾಶಿವತ್. ಹ್ಮ್ ಒಂಜಿ ಏಕಾದಶಿಗೆ ನೂದು ಜನ್ಮಡ್ ಮಂತನ ಪಾಪಲೇನ್ ಅವು ಮೇರು ಮಂದಾರ ಪರ್ವತದ ಅತ್ತೆ ಉಪ್ಪಡು ಅವನು ಒಂಜಿ ತುಲೆ ಒಂಜಿ ಮಲ್ಲ ಪರ್ತಿದ ರಾಶಿ ಉಂಡು. ಹ್ಮ್ ಮಲ್ಲ ಪರ್ತಿದ ರಾಶಿ ಉಂಡು ನೆಲೆ ಬೆಟ್ಟದ ಆತ ಗಾತ್ರದ ಐನ್ ಪೊತ್ತರೆ ಬೇಲೆ ಉಂಡು. ಒಂಜಿ ತೂತಟ್ಟಿಗೆ ಗಡ್ಡಿ ಒರೆಕ್ ದೀಂಡಾಯ್ಜೆ ಪೊತ್ತುದು ಭಸ್ಮ ಅದು ಪೋಪುಂಡು. ಏಕಾದಶಿ ಅಂಚಿನವು ಅತ್ತು ಪವರ್ಫುಲ್ ಆಯ್ನ ಏಕಾದಶಿ. ಏಕಾದಶಿನಿ ಅಪ್ಪಲ ನಮ್ಮ ಮಿಸ್ ಮನ್ಪೆರೆ ಬಲ್ಲಿ. ತಿಂಗೊಳ್ಡು ರಡ್ಡು ಏಕಾದಶಿ ಬರ್ಪುಂಡು. ತಿಂಗೊಳ್ಡು ರಡ್ಡು ಪಕ್ಷ, ಒಂಜಿ ಶುಕ್ಲ ಪಕ್ಷ ಬೊಕೊಂಜಿ ಕೃಷ್ಣ ಪಕ್ಷ. ತುಲೆ ಪಕ್ಷ ಇಂಚಿನ ಅಂದ್ ಪಂಡ ತಿಂಗೊಲು ಭಾಗ ಆಪುಂಡು. ಹ್ಮ್ ತಿಂಗೊಲು ಭಾಗ ಆಪುನೆಕ್ ಪಕ್ಷ ಅಂದ್ ಪನ್ಪೆರ್. ತುಲೆ ಒಂಜಿ ತಿಂಗಳು ಮುಪ್ಪ ದಿನ, ಅದೇ ಪದ್ನೈದು ದಿನ ಶುಕ್ಲ ಪಕ್ಷ, ಪದ್ನೈದು ದಿನ ಕೃಷ್ಣ ಪಕ್ಷ ಅಂತ. ಅವೇ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಅಂಚದ ಅಂಚದ ಪ್ರತಿ ಪದ್ನೈದು ದಿನಕ್ಕೊಂಜಿ ಏಕಾದಶಿ ಪತ್ತೋಡು.
ಬರ್ಪುಂಡು, ಐನ ಮಾತೆರ್ಲ ಪತ್ತೋಡು. ಅಂಚದು ಎತ್ತು ಮಹಿಮೆ ಪನ್ಪೆರ್ ಪಂಡ ಇಂದು ಮೇರು ಬೊಕ್ಕ ಮಂದಾರ ಪರ್ವತದಾತ್ ಮಲ್ಲ ಪಾಪಲೇನ ಪಂಡ ಏಕಾದಶಿ ಉಪವಾಸ ಮಂತನೇರ್ದ ಅವು ಪೂರ ನಾಶ ಆದ್ ಪೋಪುಂಡು. ಬೊಕ್ಕ ಈ ದಿನ ರಾತ್ರಿ ಇಡೀ ಜಾಗರಣೆ, ಹ್ಮ್ ಪಂಡ ಕಣ್ಣು ಮುಚ್ಚಂದೆ ಉಪ್ಪುನೆ, ಹ್ಮ್ ಜಾಗರಣೆ ಕುಲ್ಲುನೆ ಪಂಡ ಜಾಗರಣೆ ಮಂತುಂತುಲೆ ನಮ್ಮಡ ಶಕ್ತಿ ಇತ್ತನ ಮನ್ಪೊಲಿ. ಪಂಡ ಮಾತೆರೆಗ್ಲ ನಮ್ಮ ಈತ್ ಎವ್ರಿ ಕ್ಲಾಸ್ ಇಡ್ಲ ಆದೇಶ ಮನ್ಪ ದಾದ ಪಂಡ ಫುಲ್ಲು ಜಾಗರಣೆ ಮನ್ಪೆರೆ ಆಯ್ಜಿನ ಆಣಿ ದಾದ ಮನ್ಪ್ಲೆ ಒಂತೆ ಲೇಟ್ ಜೆಪ್ಲೆ. ಅಂಚ ನಮ್ಮ ಕ್ಲಾಸಲ್ಲಿ ಅಂಚೆನೆ ಲಾಂಗ್ ಕೊನಪತೆ ಇದೆಲ್ಲ ಅಂಚಿದ ಕ್ಲಾಸ್ ನಮ್ಮ ಲಾಂಗ್ ಉಪ್ಪುಂಡು. ಹ್ಮ್ ಗರುಡ ಪುರಾಣ ಒಂಜಿ ಗಂಟೆ ಪೋ ಬೊಕ್ಕ ಭಗವದ್ಗೀತೆಲ್ಲ ಒಂಜಿ ಗಂಟೆ ನಮ್ಮ ಕೊನವ. ಅಂಚದ್ ಆಯ್ನಾತ್ ಆ ದಿನ ನಮ್ಮ ದೇವರನ ಬಗ್ಗೆ ಕೇನೋಡಿಗೆ. ಹ್ಮ್ ಅಂಚ ಮಂತಂಡ ಸಾವಿರ ದುಂಬುದ ಜನ್ಮಲೆಡ್ ಮಂತನ ಪಾಪದ ರಾಶಿ ಪರ್ತಿದ ರಾಶಿದಂಚೆನೆ ಪೊತ್ತುದು ಪೋಪುನಿಗೆ. ಎತೋ ಜನ್ಮ ಜನ್ಮಾಂತರಡ್ ಮಂತನ ಪಾಪ ಉಂಡು. ಅದೇ ನಮಕಿದ್ದ ದುಃಖದಾಯ ಬರ್ಪುಣೆ ಜನ್ಮ ಜನ್ಮ ಪಂಡ ಹ್ಮ್ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧತೆ. ದುಂಬುದ ಜನ್ಮಡ್ ಮಂತನ ಪಾಪದ ಕರ್ಮಡ್ದು ನಮ್ಮ ಇತ್ತೆ ಮುಲ್ಪ ದುಃಖನ ಅನುಭವಿಸೋಂದುಲ್ಲ, ಪೂರ ಪಾಪಲ ಪೋದು ಬಿಡ್ಪುನಿಗೆ. ಅಂಚದ ತುಳಿ ಎತ್ತು ಪಂಡ ಬ್ರಾಹ್ಮಣ ಹತ್ಯೆದಂಚಿನ ಘೋರ ಪಾಪ ಮಂತನಾಯಲ ಈ ವ್ರತಡ್ದು ನರಕ ಯಾತನೆಡ್ದು ಮುಕ್ತಿಯಾದ ವಿಷ್ಣುನ ಪರಮ ಪದನ್ ಮುಟ್ಟುವೆಗೆ. ತುಲೆ ಆತ್ತು ಮಹಿಮೆ ಪನ್ಪೇರು. ಪಂಡ ಏರಾಂಡಲ ಬ್ರಾಹ್ಮಣನ ಕೆರ್ದಿತ್ತು ನಮ್ಮ ಬ್ರಾಹ್ಮಣನ ಕೆರ್ಪುನ ಪಂಡ ಮಲ್ಲ ಪಾಪವು ಬ್ರಹ್ಮಹತ್ಯೆ ಪಂಡ ಬ್ರಾಹ್ಮಣನ ಕೆರ್ಪುನ ಮಲ್ಲ ಪಾಪ. ಆ ಪಾಪ ಮಂತನಾಯಂಡಲ ಸರಿಗೆ ಆಯ ನರಕ ಯಾತನೆಡ್ದು ಮುಕ್ತಿ ಆದ ವಿಷ್ಣುನ ಪರಮ ಪದನ್ ಮುಟ್ಟುವೆ. ತುಲೆ ದೇವರ ನಾಡೆ ಪೋಯರೆ ಏಕಾದಶಿ ಬುಡ್ರೇನೆ ಬಲ್ಲಿ ನಮ್ಮ ಎಂಚಿನಾಂಡಲ ಸಮ. ತುಲೆ ಕೆಲವರಿಗೆ ಐಟ್ಲ ಗೊಂದಲ ಉಪ್ಪು, ಎಲ್ಲೆನಾ ಎಲ್ಲಂಜ ಎಲ್ಲೆನಾ ಎಲ್ಲಂಜ ತುಲೆ ಅಂಚೇರೆಗ್ ಗೊಂದಲನೇ ಉಂಡು. ಅಂಚಿನ ಅಡ್ದಿಲ್ಲ ಪತ್ಲೆ ಅನಾತೆ ಅಡ್ವೈಸ್ ಮನ್ಪುನ ಮಾತೆರೆಗ್ಲ. ಅಂಡೆ ಏಕಾದಶಿ ನಿಜವಾದ್ಲ ಎಲ್ಲಂಜಿ ರಡ್ಡನೇ ತಾರೀಕು ದಾಯಪಂಡ ತಿಥಿ ಟಚ್ ಆಪುನ ಎಲ್ಲಂಜಿ ದೆಕ್. ಪಂಡ ಪದ್ಮಪುರಾಣ ಸ್ಪಷ್ಟವಾದ ಪಂತೇರು ಒಂಜಿ ಏಕಾದಶಿ ಒಂಜಿ ಸೂರ್ಯೋದಯದ ಬೊಕ್ಕೊಂಜಿ ಸೂರ್ಯೋದಯ ಮುಟ್ಟಗೆ. ಹ್ಮ್ ನಮ್ಮ ಅಂಚ ಕ್ಯಾಲ್ಕುಲೇಷನ್ ಪದ್ಮಪುರಾಣ ಬಾರಿ ಸ್ಪಷ್ಟವಾದ ಈ ಪಾತೆರನ್ ಪನ್ಪುಂಡು. ಹ್ಮ್ ಇದು ಏಕಾದಶಿ ಮಹಾತ್ಮೆಡೇ ಬರ್ಪುನ ಸ್ಟಾರ್ಟಿಂಗ್ ಡೇಟ್. ಅಂಚದ ಇರೆಗ ಅಂಚ ಗೊಂದಲ ಎತ್ತನ ರಡ್ಡು ದಿನ ಪತ್ಲೆ ಎಡ್ಡೆ ಭಗವಂತನ ಬೊಕ್ಕಲ ಕೃಪೆ ತಿಕ್ಕು. ಅಂಚ ನಮ್ಮ ಸಂಪ್ರದಾಯದ ಒಂಜಿ ಆಚಾರ್ಯರು ಇತ್ತೆರ್, ಆರ್ ಮೂಜಿ ದಿನ ಉಪವಾಸ ಮಂತಂತೆರ್. ಮೂಜಿ ಮೂಜಿ ದಿನ ಅರೆಗೆ ಏಕಾದಶಿ ಫಾಸ್ಟಿಂಗ್. ಹ್ಮ್ ಅಂಚ ತುಲೆ ಮಾತೆರೆಗ್ಲ ಆಪ್ಷನ್ ಉಂಡು. ಇತ್ತೆ ಹೆಚ್ಚಿನಕ್ಲೆಗ್ ಉಪ್ಪು ಎಂಕ್ಲೆಗ್ ನಿರ್ಜಲ ಪತ್ತೊಡು ಅತ್ತೆ ನಿರ್ಜಲ ಅಂಡೆ ರಡ್ಡು ದಿನ ಎಂಚಪ್ಪ ಪತ್ತುನೆ, ಹ್ಮ್ ಸಜಲ ಅಂಡಲ ರಡ್ಡು ದಿನ ಎಂಚ ಪತ್ತುನೆ ಅಂತ. ಹ್ಮ್ ತುಲೆ ಭಗವಂತ ಆಪ್ಷನ್ ಕೊಡ್ತೇರು. ಉಪವಾಸ ನಾಲ್ ಟೈಪ್ ಉಂಡು. ಸುರುತ ನಿರ್ಜಲ ಪಂಡ ನೀರ್ಲ ಪರಂದೆ ಖಾಲಿ ಉಪವಾಸ ಮನ್ಪುನೆ, ಗಾಳಿ ಮಾತ್ರ ಗೆತ್ತೊಂದು ನೀರು ಪರ್ರೆ ಇಜ್ಜಿ. ಬೊಕ್ಕ ರಡ್ನೆದ ಸಜಲ, ಸಜಲ ಪಂಡ ನೀರ್ ಗೆತ್ತೊಂದು ಉಪವಾಸ ಮನ್ಪುನೆ, ನೀರ್ ಗೆತ್ತೊಂದು ಉಪವಾಸ ಮನ್ಪುನೆ ಆರೋಗ್ಯಕ್ಕೆ ಮಸ್ತ್ ಎಡ್ಡೆ. ಬೊಕ್ಕ ಮೂಜಿನೆದ ಸಫಲ ಅಂತ ಪನ್ಪೆರ್. ಸಫಲ ಪಂಡ ಫ್ರೂಟ್ಸು, ಬೊಂಡ ಅಂಚಿನ ಮತ ಗೆತ್ತೊಂದು ಉಪವಾಸ ಮನ್ಪುನೆ, ಅಂಚೆಲ್ಲ ಮನ್ಪೊಲಿ. ಬೊಕ್ಕ ನಾಲ್ನೇದ ಈ ಸಾಗು ದೆತ್ತೊನೊಲಿ, ಹ್ಮ್ ಬೊಕ್ಕ ಕುಟ್ಟು ಆಟ ಅಂದ್ ಬರ್ಪುಂಡು ಬಕ್ವಿಟ್ಟಂದು, ಹ್ಮ್ ಐತ ದೋಸೆನ ಪೂರಿ ಅಂಚಿನ ಮಂತ್ ಗೆತ್ತೊನೊಲಿ, ಕೆರೆಂಗ್ ಬೇಯ್ಪಾ ತಿನೊಲಿ, ನೆಲಕಡ್ಲೆ ಬೇಯ್ಪಾ ತಿನೊಲಿ. ಅಣ ಧಾನ್ಯದ ವಸ್ತುನಂತೂ ಎಂಚಿನ ಆಂಡಲ ನಮ್ಮ ಮುಟ್ಟೆರೆ ಬಲ್ಲಿ ಆ ದಿನ. ದೇವರಿಗೆ ದಿಯೋಲಿ. ಕೆಲವರು ಮೊರನ್ಲ ಒಂಜಿ ಪ್ರಭು ಎರ ಕೇಂಡರಂಡ ಹ್ಮ್ ಅಂಚದು ಆಣಿ ಪೂಜೆ ಉಂಡು ಪ್ರಭು ಆನಿ ದೆತ್ತೊನೊಲಿ ಪಂಡ ಬಿಲ್ಕುಲ್ ಬಲ್ಲಿ ಪಂಡ ಶಾಸ್ತ್ರ ಆತು ಒತ್ತು ಕೊಡುದು ಪನ್ಪುಂಡು ಪದ್ಮಪುರಾಣ ಪಂತೇರ್. ಪಂಡ ದೇವರಿಗೆ ದಿಯೋಲಿ ನಮ್ಮ ಒವು ಆಹಾರನ ಆಂಡ ನಮ ಸ್ವೀಕಾರ ಮನ್ಪೇರ್ನೇ ಬಲ್ಲಿಗೆ ಆ ದಿನ ನಮ್ಮ ಮನದ್ದನಿ ದ್ವಾದಶಿ ತಾನಿ ಪಾರಾಯಣದ ಟೈಮುಡ್ ಗೆತ್ತೊನೊಲಿ. ತುಲೇನು ಮಾತೆಲ್ಲ ನೆನಪು ದಿವಡವೆ. ಇದು ಕೆಲವರು ಅಂಚಲೆ ಅನ್ನೋದು ದೆತ್ತೊನ್ನ ಸಾಧ್ಯತೆ ಉಂಡು. ಆ ದೇವರಿಗೆ ದೀನತೆ, ಆ ದೇವರಿಗೆ ದೀನಲ ನಮಗೆ ಎತ್ತೊನೆರ ಬಲ್ಲಿಗೆ ಏಕಾದಶಿ ತಾನಿ ಮಣದ್ದನೇ ಗೆತ್ತೊನೋಡು ನಮ್ಮ ದ್ವಾದಶಿ ತಾನಿ ಪಾರಾಯಣದ ಟೈಮುಡು. ಅವೇ ಒಂದು ಶಾಸ್ತ್ರ ನಮಕ್ ಒತ್ತು ಕೊಡ್ದು ಪನ್ಪುಂಡು. ದಾಯಪಂಡ ಏಕಾದಶಿ ತಾಣಿ ಈ ನಮ್ಮ ಧಾನ್ಯಲೆಡ್ ಪಾಪ ಪುರುಷೆ ವಾಸ ಮನ್ಪೆ. ಎಂಚೆಂಜಿನ ಪಾಪೋಣ ಪೂರ ಧಾನ್ಯಡ್ ಕುಲ್ಲುಣ ಐನ್ ತಿಂದನ ನಮಕ್ ಪಾಪ ಬರ್ಪುಂಡು, ತಿಂದುಜಿನ ನಮ ಪೂರ ಪಾಪಡ್ದಲ ನಮ್ಮ ಬಿಡುಗಡೆ ಅಪ್ಪ. ಐಕ್ಕೋಸ್ಕರ ಪನ್ಪುನೆ ಏಕಾದಶಿ ತಾನಿ ವನಸ್ ಮನ್ಪೆರೆ ಬಲ್ಲಿ. ಐಕೆ ದಾಸರ ಭಜನೆ ಎಡ್ಲ ಪನ್ಪುನೆ, ಹರಿದಿನದಲ್ಲಿ ಉಂಡ ನರರಿಗೆ ಘೋರ ನರಕ ತಪ್ಪದು ಎಂದು ಶ್ರುತಿ ಸಾರುತ್ತಲಿದೆಯೋ. ಅದೇ ಏಕಾದಶಿ ತಾನಿ ವನಸ್ಮಂತನಕ್ಲೆಗ್ ನರಕ ತಪ್ಪಂದಿಗೆ ತುಲೆ. ಏಕಾದಶಿ ತಾನಿ ವನಸ್ ಮನ್ಪೆರೆ ಅಕ್ಲ ನರಕಗೆ ಡೌಟೆ ಮೂಲೆ ಎಂಚಲ ಬಚಾವಲಿ ಸೈತನೇರ್ದ ಬೊಕ ಅಕ್ಲ ನರಕ ಪೋದೇ ಪೋಪೆರ್. ಅಂಚದ ಏಕಾದಶಿ ಮಾತೆಡಲ ಪನ್ಪುನೆ ಪ್ರತಿಯೊರೆಲ್ಲ ಇನ್ ಫಾಲೋ ಮನ್ಪೊಡು. ತುಲೆ ಕಂಪಲ್ಸರಿ ಪ್ರತಿಯೊರಿಯಗ್ಲ ಮಾತೆರೆಗ್ಲ ಆಯ್ ಬ್ರಾಹ್ಮಣ ಆದುಪ್ಪಡು, ಕ್ಷತ್ರಿಯ ಆದುಪ್ಪಡು, ಶೂದ್ರ ಆದುಪ್ಪಡು, ಹ್ಮ್ ಬೊಕ್ಕ ಮಾತೆರ್ಲೆಗ್ಲ ಪ್ರತಿಯೊರಿಯಲ್ಲ ಏಕಾದಶಿ ಪತ್ತೋಡು. ಬ್ರಾಹ್ಮಣರಿಗೆ ಮಾತ್ರ ಅತ್ತು ಪ್ರತಿಯೊರಿಯಲ್ಲ ಪತ್ತೋಡು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಹ್ಮ್ ಅಂಚ ತುಲೆ ಆತ್ ಮಹಿಮೆನ್ ಪನ್ಪೇರು. ಪಂಡ ಈ ವ್ರತನ್ ಪತ್ತನ ತುಲೆ ಈ ಪ್ರಬೋಧಿನಿ ಏಕಾದಶಿದ ಮಹಿಮೆನ್ ಭಗವಂತ ಕೃಷ್ಣ ಯುಧಿಷ್ಠಿರ ಪನೊಂದುಲೇರು. ಬ್ರಹ್ಮ ನಾರದರಿಗೆ ತೆರಿಪಾಯಿನೆ ಬ್ರಾಹ್ಮಣ ಹತ್ಯೆದಂಚಿನ ಘೋರ ಪಾಪನ್ ಮಂತನಾಯಲ ಈ ವ್ರತರ್ದ ನರಕ ಯಾತನೆರ್ದು ಮುಕ್ತಿ ಆದ ವಿಷ್ಣುನ ಪರಮ ಪದ ತಲುಪೆ ಬೊಕ್ಕ ಅಖಂಡವಾಯಿನ ಫಲ ಬೊಕ್ಕ ಸಮೃದ್ಧಿಗೆ ತುಲಿ ಏತ್ ಮಹಿಮೆ ಉಂಡು ಪನ್ಪೆರು. ಈ ವ್ರತನ ಶ್ರದ್ಧೆರ್ದು ಆಚರಿಸನಕ್ಲ ಪಿತೃನಕ್ಲು ತುಲಿ ಯಾರು ಶ್ರದ್ಧಾ ಭಕ್ತಿಡ್ ಆಚರಣೆ ಮನ್ಪೆರು ಪಂಡ ಪಿತೃನಕ್ಲು ಸೈತದು. ಅದೇ ನಮ್ಮ ಅಜ್ಜರು ಅಜ್ಜಿನಕ್ಲು ಮತ್ತು ಒಳ ಉಳ್ಳೇರು ಇತ್ತ ನಮ್ಮ ಭಕ್ತಿಗೆ ಬತ್ತನೆ ಅಂಡ ನಮ್ಮ ನೆಕ್ಕದು ದಾಲ ಗೊತ್ತಿಜ್ಜಂಡು ಅಂಚಿನಕ್ಲಿ ಒಂಜಿ ಬೇಜಾರೊಪ್ಪುನೇನ ಅಜ್ಜ ಎನ್ನ ಪೊಪ್ಪ ಎನ್ನ ಅಮ್ಮ ಏರ ಅಕ್ಲನ ಪೋದುಪುನಕ್ಲು ಅಕ್ಲು ಸಂತೋಷ ಆದಿಗೆ ನಮ್ಮ ಪತ್ತಂಡಲ ವಿಷ್ಣು ಲೋಕಡ್ ನೆಲೆ ಆಪೆರಿಗೆ. ತುಲೆ ಅಕ್ಲ್ನೆಲ್ಲ ಬಿಡುಗಡೆ ಆಪುಣ ಆತ್ ಮಹಿಮೆನು ಭಗವಂತ ಪನೊಂದು ಪೋಪೇರ್ ಮುಲ್ಪ. ನೆಕ್ಸ್ಟ್ ಪನ್ಪೇರು ಹ್ಮ್ ಅಖಂಡವಾಯಿನ ಫಲ ಸಮೃದ್ಧಿ. ಹ್ಮ್ ಅಕಲ ಪೋಪೇರು ಬೊಕೆ ಈ ಏಕಾದಶಿತ ಉಪವಾಸರ್ದು ಜನಕ್ಲೆಗ್ ತೇಜಸ್ಸು ಬರ್ಪುಣಿಗೆ, ಸಂಪತ್ತು ಬರ್ಪುಣಿಗೆ, ಬುದ್ಧಿ ಬರ್ಪುಣಿಗೆ, ಸಾಮ್ರಾಜ್ಯ ಬರ್ಪುಣಿಗೆ, ಸುಖ ಬೊಕ್ಕ ಐಶ್ವರ್ಯ ಲಭಿಸವಣಿಗೆ ಹ್ಮ್ ಪನ್ಪೇರು. ಕೇನಂದೆ ಇತ್ತಂಡ ದುರ್ಲಭವಾಯಿನೇನು ಇಂದು ಕೊರ್ಪುಂಡು ಉಂದು. ನಮ ಕೇಂಜಿಲ್ಲ ಮಲ್ಲೇಜ್ ದೇವೆರ್ ಪೂರ ಕೊರ್ಪೇರು ನಮಕ್. ಹ್ಮ್ ನಾವು ಐಕ್ಲ ಪೋಡು ನಮ್ಮ ಅಂಚೆನೆ ಪಂಡ ಏಕಾದಶಿ ಪಂಡ ಕೆಲವರು ಎಂಚೆ ಎನ್ನುವೆರು ಹೆಚ್ಚಿನ ಅಕ್ಲ ತಪ್ಪು ಕಲ್ಪನೆ ಉಂಡತೆ. ಏಕಾದಶಿ ಪಂಡ ತಿನ್ನಂದೆ ಕುಲ್ಲು ನಾನ್ ಯಾನ್ ಆಹಾರ ದಾಲ ತಿನ್ ತಿನ್ನಂದೆ ಕುಲ್ಲೆ ಅಂಚದ ಏಕಾದಶಿ ಪಂಡ ನಮ್ಮ ಉಪವಾಸ. ಉಪ ಪಂಡ ಕೈತಲ್, ವಾಸ ಪಂಡ ವಾಸ ಮನ್ಪೊಡಿಗೆ. ಹ್ಮ್ ಉಪವಾಸ ಪಂಡ ದೇವೇರ್ನ ಕೈತಲ್ ವಾಸ ಮನ್ಪುನೆಗ್ ತುಲಿ ಇದೇನ್ ಬ್ರಹ್ಮ ವೈವರ್ತ ಬೃಹನ್ ನಾರದೀಯ ಪುರಾಣ ಪಂತೇರು. ಹ್ಮ್ ಉಪವಾಸ ಪಂಡ ದೇವೆರ್ನ ಕೈತಲ್ ವಾಸ ಮನ್ಪುನೆಗ್ ಉಪವಾಸ ಅಂತ ಪನ್ಪೇರು. ಅಂಚದ ಈ ದಿನ ವಿಷ್ಣುನ ಗೌರವಾರ್ಥವಾದ ಸ್ನಾನ ದಾನ ಮಂತ್ರ ಜಪ ಪೂಜೆರ್ದ ಮಂತ್ರನ ಹೂವೇ ಧರ್ಮ ಕಾರ್ಯ ಉಂಡತೆ ಅಕ್ಷಯ ಫಲನ್ ಕೊರ್ಪುಂಡು. ಪಂಡ ಯಪ್ಪಲ ಕಡಿಮೆ ಆವಂದನ ಫಲ, ಶಾಶ್ವತವಾಯಿನ ಫಲ, ಅಕ್ಷಯವಾಯಿನ ಫಲ ತಿಕ್ಕು ನಮಕ್. ತುಲ ಆನಿ ಕಾಣೆ ಬೇಗಲ ಕೊಡು. ಹ್ಮ್ ದಾನ ಮಂತ್ರನ ಎಡ್ಡೆ ಬೊಕ್ಕ ದಿ ಹರೇ ಕೃಷ್ಣ ಮಹಾಮಂತ್ರನ ಏತ್ತಾಪುಣ ಆತ್ ಸರಿ ನಮ್ಮ ಪಣೋಡು. ಭಗವಂತನ ಪೂಜೆ ಭಗವಂತಗ ತುಳಸಿ ದಿಯೋಡು. ಹ್ಮ್ ಅಂಚ ಮಂತನಗೆ ಅಂಚಿನ ಒಂಜಿ ಫಲ ಅಕ್ಲೆ ಪ್ರಾಪ್ತಿ ಮನ್ಪುಡ ಆಪುಂಡು. ಬೊಕ್ಕ ತುಲೆ ಕಾರ್ತಿಕ ಮಾಸದ ವಿಶೇಷತೆಲ್ಲ ಮುಲ್ಪ ಪನ್ಪೇರು. ಹ್ಮ್ ಇತ್ತೆ ನಮ್ಮ ಕಾರ್ತಿಕ ಮಾಸ ನಡ್ತೊಂದುಂಡು ಲಾಸ್ಟ್ ಅದೇ ಈ ಕಾರ್ತಿಕ ಮಾಸದ ವಿಶೇಷ ನಿಯಮ. ಹ್ಮ್ special rules for Kartika month. ದಾದ ಪಂಡ ಕಾರ್ತಿಕ ಮಾಸಡ್ ವಿಷ್ಣುನ ವ್ರತನ ಆಚ ಆಚರಿಸ ಜಿಂಡ ಜೀವನಡ್ ಸಂಪಾದಿಸೈನ ಪೂರಾ ಧಾರ್ಮಿಕ ಪುಣ್ಯಲು ನಿಷ್ಫಲಾಪುಂಡು. ತುಲಿ ಅವಳು ಇತ್ತೆ ಕಾರ್ತಿಕ ಮಾಸ ಈ ಮಾಸಡ್ ಏಕಾದಶಿ ಪತ್ತನ ಪನೋಡುಂದೆ ಬರ್ಚಿ ಪಡ ಸರ್ವಶ್ರೇಷ್ಠವಾಯಿನ. ಹ್ಮ್ ಈ ಮಾಸಡ್ ಅನ್ಯರ್ನ ಆಹಾರನ ತ್ಯಜಿಸಂಡ ಚಂದ್ರಯಾನ ಫಲ ವ್ರತತ್ತ ಫಲ ತಿಕ್ಕು ನಮಕ್. ಪಂಡ ಪರಾಣ್ಣ ಸ್ವೀಕಾರ ಮನ್ಪೆರೆ ಬಲ್ಲಿ ನಮಕ್ ಸ್ಟಾರ್ಟಿಂಗ್ ಇಡೆ ಕೇಂದತೆ ನೆಕ್ ದುಂಬು ನಮ್ಮ ಕಾರ್ತಿಕ ಮಹಸ್ ಮಾಸ ಮಹಾತ್ಮೆ ಕಾಣೆ ಡೈಲಿ ಭಾಗವತಂ ಕ್ಲಾಸ್ ಕಲ್ತೊಂತ ಅವಳು ನಮ್ಮ ಪರಾಣ್ಣ ತ್ಯಾಗ ಮನ್ಪೊಡು. ಹ್ಮ್ ಪ್ರಸಾದ ಮಾತ್ರ ಗೆತ್ತೊನೋಡು ಈ ತಿಂಗಳು ಬಾರಿ ಎಡ್ಡೆ. ಅಂಚಿನಕ್ಲೆಗ್ ಚಂದ್ರಯಾನ ವ್ರತದ ಫಲ ಬರ್ಪುಂಡು. ಬೊಕ್ಕ ಕಾರ್ತಿಕ ಮಾಸಡ್ ಭಾಗವತ ಈಜಿನ ಬಾಕಿದ ಪುರಾಣಲೆ ನಿರೂಪಿಸವನ ಈಜಿನ ಕೇನುನ ವಿಷ್ಣುಗು ಯಜ್ಞಲೋ ಬೊಕ್ಕ ದಾನಲೆಡ್ದು ಹೆಚ್ಚ ಸಂತೋಷನ ಕೊರ್ಪುಂಡು. ತುಲೆ ವಿಶೇಷವಾದ ಭಾಗವತಕ್ಕೆ ನೋಡಿ ಕಾರ್ತಿಕ ಮಾಸ ಭಾಗವತ ಭಗವದ್ಗೀತೆ ನಮ್ಮ ಇತ್ತ ಚರ್ಚೆ ಮಂತೊಂದಿಲ್ಲ, ಒಟ್ಟಿಗೆ ನಮ್ಮ ಗರುಡ ಪುರಾಣ ಚರ್ಚೆ ಮಂತೊಂದಿಲ್ಲ ಎಲ್ಲ ಪನ್ಪೇರ್ ಮುಲ್ಪ. ಇಲ್ಲ ಭಾಗವತ ಪುರಾಣ ಸರ್ವಶ್ರೇಷ್ಠವಾಯಿನ ಬಾಕಿ ಪುರಾಣ ನಮ್ಮ ಚರ್ಚೆ ಮನ್ಪುಂಡು ನಮ್ಮ ಟೈಮ್ ಇತ್ತನ. ಹ್ಮ್ ಅಂಚ ಭಾಗವತ ಇಜಿನ ಬಾಕಿ ಪುರಾಣಲೇ ನಿರೂಪಣೆ ಮನ್ಪುಂಡು ಇಜಿನ ಕೇನುನ ವಿಷ್ಣುಗು ಯಜ್ಞ ಬೊಕ್ಕ ದಾನಡ್ದಲ ಜಾಸ್ತಿ ಸಂತೋಷ ಕೊರ್ಪುಂಡು. ತುಲ ಐನ್ ಕೇಂಡೆ ಅವು ನಮ್ಮ ದಾನ ಮನ್ಪೊಡುಂದಿಜ್ಜಿ ಯಜ್ಞ ಮನ್ಪೊಡುಂದಿಜ್ಜಿ, ಕೇನ್ನೆಡ್ದು ಆತ ಫಲ ಬರ್ಪುಣಿಗೆ. ಕತೆನ ಕೇನ್ನೆಡ್ದು ಬೊಕ್ಕ ಜ್ಞಾನಿನಕ್ಲೇನು ವಾಚಕರನ್ನು ಗೌರವಿಸಂಡ ನಿತ್ಯವಾಯನ ದೇವಲೋಕನ ಆ ವ್ಯಕ್ತಿ ಪ್ರಾಪ್ತಿ ಮನ್ಪೆಗೆ. ಹ್ಮ್ ಎರಡು ಕೇನುವರ ಅಕ್ಲೇನ ನುಮಂತಂಡ ಅಕ್ಲೆಗೆ ನಿತ್ಯವಾಯನ ದೈವಲೋಕನ ಆ ವ್ಯಕ್ತಿ ಪ್ರಾಪ್ತಿ ಮನ್ಪೆ. ಅಂಚ ನೆಕ್ಸ್ಟ್ ಪನ್ಪೇರು ತುಳಸಿ ಪೂಜೆ ಎಲ್ಲ ಬರೋನು ತುಲ ಇಲ್ಲ ಮುಲ್ಪ ಪನ್ಪೇರು ಭಗವಂತ ವಿಷ್ಣು ಬೊಕ್ಕ ತುಳಸಿ ಪೂಜೆ. ಅಂಚದ ಪ್ರಬೋಧಿನಿ ದಿನತ್ತಾನಿ ಶಂಕಡ ನೀರನ್ನು ದೆತ್ತೊಂದು ಬೇತೆ ಬೇತೆ ರೀತಿದ ಫಲತ್ತೊಟ್ಟಿಗೆ ಅರ್ಘ್ಯನ ಸಮರ್ಪಣೆ ಮನ್ಪೊಡು. ಕಾರ್ತಿಕ ಮಾಸಡು ಕೋಟಿಗಟ್ಟಲೆ ಯಾಗದ ಫಲನ್ ಪಡೇರೆ ತುಳಸಿ ದಲತ್ತ ಅಂಚೆನೆ ಪೂಕ್ಲೇನು ವಿಷ್ಣುಗ ಅರ್ಪಣೆ ಮನ್ಪೊಡು. ತುಳಸಿನ ತೂಪುನ, ಐನ ಸ್ಪರ್ಶ ಮನ್ಪುನ, ಧ್ಯಾನ ಮನ್ಪುನ, ಐನ ವರ್ಣನೆ ಮನ್ಪುನ, ಐನ ಸ್ತುತಿ ಮನ್ಪುನ, ಐನ ನಡ್ಪುನ. ತುಲೆ ನಡ್ಪುನಲ ಬಾರಿ ಎಡ್ಡೆ. ಹ್ಮ್ ತುಳಸಿನ ನಡ್ಪುನ ತುಲೆ ಈ ತಿಂಗಳು ಬಾರಿ ಎಡ್ಡೆ. ಕೊಡೆ ಮಾತಾಜಿ ಕೇಂದಿತ್ತಾರೆ ಗುಜರಾತರದ ಮಾತಾಜಿ ನಮ್ಮ ಕ್ಲಾಸ್ ಉಳ್ಳೇರು ಅವ್ರು ಫೋನ್ ಮಂತಿತ್ತಾರೆ ಆ ವಿಷಯ. ಅಂಚ ತುಲೆ ನಡ್ಪುನ ಬಾರಿ ಎಡ್ಡೆಗೆ. ಹ್ಮ್ ಬೊಕ್ಕ ನೀರು ಪಾಡುನ ಪೂಜೆ ಮನ್ಪುನ ಈ ಒರ್ಂಬ ರೀತಿದ ನಿಷ್ಠೆನ ತೋಜಾಂಡ ಕೋಟಿಗಟ್ಟಲೆ ಯಾ ಯುಗತ್ತ ಕಾಲ ಧಾರ್ಮಿಕ ಪುಣ್ಯ ಪ್ರಾಪ್ತಿ ಆಪುಣಿ ಒರ್ಂಬ ಪನ್ಪೇರು. ತುಲೆ ತುಳಸಿನ ತೂಪುನ ಒಂಜಿ, ಸ್ಪರ್ಶನೆ ಮನ್ಪುನ ರಡ್ಡ್, ಧ್ಯಾನ ಮನ್ಪುನ ಮೂಜಿ, ವರ್ಣನೆ ಮನ್ಪುನ ನಾಲ್, ಸ್ತುತಿ ಮನ್ಪುನ ಐನ್, ನಡ್ಪುನ ಆಜಿ, ನೀರು ಪಾಡುನ ಏಳು, ಪೂಜೆ ಮನ್ಪುನ ಎನ್ಮ, ಹ್ಮ್ ಇಂಚ ಟೋಟಲ್ ಒರ್ಂಬ. ಹ್ಮ್ ನಿಷ್ಠೆನ ತೋಜಾಂಡ ಕೋಟಿಗಟ್ಲೆ ಯುಗ ಕಾಲ ಧಾರ್ಮಿಕ ಪುಣ್ಯ ಲಭಿಸೋಣ. ಅಂಚ ತುಳಸಿನ ನಡ್ನಕ್ಲ ಕುಟುಂಬಡ್ ಪುಟ್ನಕ್ಲು ಪುಟ್ಟುನ ಪುಟ್ಟೆರೊಪ್ಪುನ ಪ್ರಳಯದಾಡೆ ಮುಟ್ಟ ಅಕ್ಲು ವಿಷ್ಣು ಲೋಕಡ್ ವಾಸ ಮನ್ಪೆರಿಗೆ. ಐನ್ ಮುಲ್ಪ ಭಗವಂತ ಪನೊನ್ ಪೋಪೆರ್ ಪುರ ಯುಧಿಷ್ಠಿರ ತುಲೆ ಅಂತಿಮ ಉಪದೇಶ ಎಂಚಿನ ಪಂಡ ವಿಷ್ಣುಗು ಭಕ್ತಿ ಆದ ಬಾಕಿದ ಪೂರಾ ಅರ್ಹ ಕಾರ್ಯಾಲೇನ್ ಬುಡ್ದು. ತುಲೆ ಏಕಾದಶಿ ತಾನೇ ಅವೇ ನಮ್ಮ ಕಾಮ್ಯ ಕಾರ್ಯ ಕರ್ಮನ್ ಮಾತ ನಮ್ಮ ಬುಡೋಡು.
ತುಲೆ ಏಕಾದಶಿ ತಾನಿ ಜಾಸ್ತಿ ಭೌತಿಕ ಕೆಲಸ ಉಂಡತೆ ಆ ದಿನ ಮನ್ಪೆರ ಬಲ್ಲಿ. ಹ್ಮ್ ಆಯ್ನಾದ್ದಮ್ಮ ದೇವನ ಕೈತಲೆ ವಾಸ ಮನ್ಪೊಡು. ಒರಿ ಪ್ರಬೋಧಿನಿ ಏಕಾದಶಿನ ಆಚರಿಸೋಡು. ಈ ವ್ರತನ ಆಚರಿಸೈನಾಗ ಸಂಪತ್ತು, ಧಾನ್ಯ, ಸಮಸ್ತ ಪಾಪಲೆರ್ದು ಮುಕ್ತಿ ಲಭಿಸದು ಖಂಡಿತವಾದ್ಲ ಆಯ್ ಮೋಕ್ಷನ ಪ್ರಾಪ್ತಿ ಮನ್ಪೆ ಭಗವಂತ ಪನ್ಪೆರ್. ಅಂಚದ ಇತ್ತೆ ಮುಲ್ಪ ಟೈಮಿಂಗ್ ಪಾಡ್ದನ್ ಮ್ಯಾಂಗ್ಳೂರ್ದವೇ. ಅಂಚದ ಮಾತಾಜಿ ಚಾಟ್ ಬಾಕ್ಸ್ ತುಲೆ ಒಂಜಿ ನಮ್ಮ ವ್ರತ ಮನ್ಪ ಬಾರಿ ಎಡ್ಡೆ ವಿಷಯ. ಪಾರಾಯಣ ಮನ್ಪುನಲ ಟೈಮ್ ಉಂಟು, ಆ ಟೈಮುಡೆ ಪಾರಾಯಣ ಮನ್ಪೊಡವೆ. ಅಂಚದ ಪಾರಾಯಣ ಮನ್ಪುನ ಟೈಮು ಎಲ್ಲ ಅಂಜಿ ತುಲೆನು ಕುಡ್ಲದ ಟೈಮ್ ಅವೇ ಮ್ಯಾಂಗ್ಳೂರ್ದ. ಬೊಕ್ಕ ಬಾಕಿದ ಟೈಮ್ ಜಿಂಜ ಡಿಫ್ರೆನ್ಸ್ ಉಪ್ಪುಜಿ, ಕೆಲ ಹೆಚ್ಚ ಪಂಡ ಒಂಜಿ ಅರ್ಧ ಗಂಟೆ ಕಾಲು ಗಂಟೆ ಡಿಫ್ರೆನ್ಸ್ ಉಪ್ಪುಂಡು. ಹ್ಮ್ ಅಂಚದ ತುಲೆ ಎಲ್ಲಂಜಿ ರಡ್ಡು ತಾರೀಕಿಗೆ ಏಕಾದಶಿ. ಅಂಚದ ಉಪವಾಸ ಸ್ಟಾರ್ಟ್ ಆಪುನೆ ಆಜಿ ಅಜಿ ಇರುವತ್ತೈನೆಕ್. ಹ್ಮ್ ಸ್ಟಾರ್ಟ್ ಆಂಡ ಬೊಕ್ಕ ನಮ್ಮ ಉಪವಾಸನ ಬ್ರೇಕ್ ಮನ್ಪುನೆ ನೆಕ್ಸ್ಟ್ ದಿನ ಆಜಿ ಇರುವತ್ತೈನೆಕ್. ತುಲೆ ಐಕೋಸ್ಕರ ಪನ್ನೆ ಪಂಡ ಪದ್ಮಪುರಾಣ ಪನ್ಪುಂಡು ಏಕಾದಶಿತ ವ್ರತ ಸ್ಟಾರ್ಟ್ ಆಪುನೆ ಒಂಜಿ ಸೂರ್ಯೋದಯದ ಬೊಕ್ಕೊಂಜಿ ಸೂರ್ಯೋದಯಗ್ ಪದ್ಮಪುರಾಣಡೇ ಪಂತೆರಿದನ. ಐಕೋಸ್ಕರ ನಮ್ಮ ರಡ್ನೇ ತಾರೀಕಿಗೆ ಏಕಾದಶಿ ಪತ್ತುನೆ. ಹ್ಮ್ ಅಂಚದ ರಡ್ನೇ ತಾರೀಕು ಆಜೆ ಇರುವತ್ತೈನೆಕ್ ಉಪವಾಸ ತಿಥಿ ಸ್ಟಾರ್ಟ್ ಆಂಡ ಆ ಉಪವಾಸ ಎಂಡ್ ಎಂಡಾಪುನೆ ಏಕಾದಶಿ ತಿಥಿ ಮೂಜಿನೇ ತಾರೀಕು ಆಜೆ ಇರುವತ್ತೈನೆಕ್. ಆಜೆ ಇರುವತ್ತೈನೆಡ್ದು ಪತ್ತೆ ಪದ್ನೆನ್ಮ ಮುಟ್ಟ ನಮ್ಮ ಆಹಾರ ಸ್ವೀಕಾರ ಮನ್ಪೊಲಿ. ಬೊಕ ಬೇತೆ ಬಾಂಬೆದ ಅಂಚ ಗುಜರಾತ್ ಅಲ್ಪದ ಮತ ಮಾತಾಜಿ ಗ್ರೂಪುಡು ಪಾಡುವೆರವೇ ಟೈಮಿಂಗ್ ಏತು ಪಂಡ. ಅಂಚ ಮುಲ್ಪ ಪಾಡ್ನ ಟೈಮಿಂಗ್ ನಮ್ಮ ಕುಡ್ಲದ ಮ್ಯಾಂಗ್ಳೂರ್ ಲೊಕೇಶನ್ದ ಆಧಾರದ ಮಿತ್ತುಂಡು, ಕೆಲವೆಟ್ ಒಂಚೂರು ಚೇಂಜ್ ಉಪ್ಪುಂಡು. ಹ್ಮ್ ಅಂಚದ ಐನ್ ತೂದು ಮಾತೆರ್ಲ ಮಣದನಿ ದ್ವಾದಶಿ ತಾನಿ ಪಾರಣ ಮನ್ಪೊಡು. ಆ ಟೈಮುಡು ಆಜೆ ಇರುವತ್ತೈದು ಇತ್ತೆ ಮ್ಯಾಂಗ್ಳೂರ್ ಏರು ಉಳ್ಳೇರು ಅಕ್ಲ ಆಜೆ ಇರುವತ್ತೈನೇರ್ದು ಬೊಕ್ಕ ಆಹಾರ ಸ್ವೀಕಾರ ಮನ್ಪೊಲಿ. ಇತ್ತೆ ಏರಾಣ್ಲ ನಿರ್ಜಲ ಪತ್ತಿತ್ತೇರು ಅಕ್ಲ ನೀರನ್ನು ಗೆತ್ತೊಂಡ ಅಕ್ಲ ಉಪವಾಸ ಬ್ರೇಕ್ ಆಪುಂಡು. ಅಂಚೆನೇರು ಸಜಲ ಮಂತಿತ್ತೇರು ನೀರು ಗೆತ್ತೊಂದಿತ್ತಾರೆ ಅಕ್ಲು ಬೇತುವಾಲ್ನ ಆಹಾರ ಗೆತ್ತೊಂಡ ಅಕ್ಲ ಉಪವಾಸ ಬ್ರೇಕ್ ಆಪುಂಡು. ಬೊಕ್ಕೇರು ಸಫಲ ಮಂತಿತ್ತೆರ್ ಅಕ್ಲು ಬೇತುವಾಲ್ನ ಧಾನ್ಯದ ಐಟಮ್ ದೆತ್ತೊಂಡ ಅಕ್ಲ ಉಪವಾಸ ಬ್ರೇಕ್ ಆಪುಂಡು. ಅಂಚದ ಏಕಾದಶಿ ಉಪವಾಸನ ಪ್ರತಿಯೊಂಜಿ ಭಕ್ತರ್ಲ ಮನ್ಪೊಡು. ಅಂಚದ ಅವು ಅತ್ ಶ್ರೇಷ್ಠವಾಯಿನ. ಅಂಚದ ನಮ್ಮ ಭಗವಂತಗ್ ಮಸ್ತ್ ಪ್ರಿಯ. ಅಂಚದ ಮಾತಾಜಿ ಪಾಡ್ಯರವೇ ಆಶಾ ಮಾತಾಜಿ ಚಾಟ್ ಬಾಕ್ಸ್ ಪಾಡ್ಯರ್ ಟೈಮ್ ಎಲ್ಲ ಅಂಜಿ ಪಾರಾಯಣದ ಅಹಮದಾಬಾದ್ ಮುಂಬೈ ಮಾತ ಜಾಗೆದೆಲ್ಲ ಪಾಡ್ದೇರು. ಬೊಕ ಗ್ರೂಪ್ ಉಡ್ಲ ಕಡಪವೆರವೇ. ಅಂಚದ ಐನ್ ತೂದು ನಮ್ಮ ಉಪವಾಸ ಬ್ರೇಕ್ ಮಂತನ. ಹ್ಮ್ ಅಂಚದ ಏಕಾದಶಿ ರಡ್ಡನೇ ತಾರೀಕಿಗೆ ಬರೊಂದುಂಡು. ಎಲ್ಲತ್ತು ಎಲ್ಲಂಜಿ, ಎಲ್ಲೆ ದಶಮಿ, ಎಲ್ ಐತೆ ಎಲ್ಲಂಜಿ ಏಕಾದಶಿ. ಕೆಲವರಿಗೆ ಈ ವಿಷಯ ಗೊಂದಲ ಒಪ್ಪಿ ಪಣ್ಣೆ ನಿಕ್ಲ ಆ ಗೊಂದಲನೇ ಪತ್ತು ಕುಲೋರ್ಚಿ. ಆ ಗೊಂದಲ ಮನ್ಪುನಕಲ್ ದಾದ ಮನ್ಪುಲೆ, ಎಲ್ಲೆಲ್ಲ ಪತ್ಲೆ ಎಲ್ಲಂಜಿಲ ಪತ್ಲೆ. ನಿಜವಾದ ಏಕಾದಶಿ ಎಲ್ಲಂಜಿ ಏನ್ ಅಕ್ಲೆ ಪನ್ನೆ. ಕೆಲವರಿಗೆ ಅಂಚೊಪ್ಪುಂಡು ಅವು ಸರಿಯಾ ಅಂದು ಸರಿಯಾ ಒಂಜಿ ಅಕ ಅಂಚಿನಕ್ಲೆ ಎಡ್ಡೆ, ಅಕ್ಲೆಗ್ ಒಂತೆ ತಪಸ್ಸೆ ದೇವರನ ಕೃಪೆ ಜಾಸ್ತಿ ಪ್ರಾಪ್ತಿ ಆಪುಂಡು ರಡ್ಡು ದಿನ. ಪಂಡ ದಶಮಿ ದಾನ್ಲ ಪತ್ತನ ಎಡ್ಡೆ. ಅಂಚದ ಯಾನ್ ಕಡೆ ಪಂಡೆ ನಮ್ಮ ಒಂಜಿ ಸಂಪ್ರದಾಯದ ಆಚಾರ್ಯರು ಇತ್ತೆರ್, ಆರು ಮೂಜಿ ದಿನ ಉಪವಾಸ ಪತ್ತೊಂತೇರು. ಹ್ಮ್ ಮೂಜಿ ದಿನ ಪತ್ತನೆ ಎಡ್ಡೆನೆ, ಮೂಜಿ ದಿನ ತೀರ್ನಕಲ್ ಪತ್ತೊಲಿ. ಅಂಚದ ಐಕ್ಕೋಸ್ಕರ ದಾದ ಮನ್ಪುಲೆ, ಅಂಚಿ ಏರ್ ಜಿಂಜ ಗೊಂದಲ ಮನ್ಪೆರ್ ರಡ್ಡು ದಿನ ಪತ್ತಲೆ ಹ್ಮ್ ಎಡ್ಡೆನೆ ಅವೇ. ಅಂಚದ ಐಟ್ ಕನ್ಫ್ಯೂಸನ್ ಆಪುನ ಅಗತ್ಯ ಇಜ್ಜಿ. ಆಂಡಲ ಪನ್ನೆ ಕೆಲವರಿಗೆ ಒಂಜಿ ಡೌಟ್ ಕುಳುದುಪ್ಪುನ ಅವು ಅಲ್ಪನೆ ತಿರುಗೊಂದುಪ್ಪುನ ದಾದ ಮನ್ಪುನೆ. ಹ್ಮ್ ಅದೇ ಅಂಚಿನಕ್ಲೆಗೋಸ್ಕರ ಪನ್ನೆ. ಅಂಡ ನಿಜವಾದ್ಲ ಏಕಾದಶಿ ರಡ್ಡನೇ ತಾರೀಖು. ಹರೇ ಕೃಷ್ಣ. ಅಂಚದ ಇಡೆಗ್.